ಕುತ್ಲೂರು ಶಾಲೆಯ ಮಕ್ಕಳಿಗೆ ವಿದ್ಯೆ ಜೊತೆಗೆ ಕೃಷಿಯ ಬಗ್ಗೆ ಸದಭಿರುಚಿ ಹುಟ್ಟಿಸುವ ಕೆಲಸವನ್ನ ಈ ಶಾಲೆ ಮಾಡ್ತಾ ಇದೆ. ಇಲ್ಲಿರುವಂಥ ಒಟ್ಟು 3.5 ಎಕರೆ ಜಾಗದಲ್ಲಿ ಬಾಳೆ ತೋಟ ಆಗಿರ್ಬೋದು, ಸಾವಯವ ಕೃಷಿ ಆಗಿರ್ಬೋದು, ಜೊತೆಗೆ ಅಡಿಕೆ ತೋಟವನ್ನು ಮಾಡ್ತಾ ಇದೆ. ಈ ಮೂಲಕ ಉಳಿದ ಎಲ್ಲ ಶಾಲೆ ಕೂಡ ಈ ಒಂದು ಕುತ್ಲೂರು ಶಾಲೆ ಮಾದರಿಯಾಗಿದೆ ಅನ್ನುವಂಥ ಒಂದು ಬಹಳ ಸುಂದರವಾಗಿರುವಂಥ ವರದಿಯನ್ನ ಸುದ್ದಿ ನ್ಯೂಸ್ ಹಾಗೆ suddibidugade ಮಾಡಿತ್ತು. ಆ ವರದಿಯನ್ನು ನಾನೇ ಬಂದು ಮಾಡಿದ್ದೆ, ಸ್ವತಃ ನಾನೇ ಬಂದು ಮಾಡಿದ್ದೆ. ಜೊತೆಗೆ ಇಲ್ಲಿರುವಂತಹ ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕ ವೃಂದ ಎಲ್ಲ ಕೂಡ ಮಾತಾಡಿಸಿದ್ವಿ. ಆ ನಂತರ ಕಳೆದ ಕೆಲ ದಿನಗಳ ಹಿಂದೆ ಈ ಶಾಲೆಯ ಮಕ್ಕಳು, ಶಿಕ್ಷಕ ವೃಂದ ಜೊತೆಗೆ ಈ ಎಲ್ಲ ಈ ತೋಟ, ಈ ಒಂದು ಸಾವಯವ ಕೃಷಿ ಎಲ್ಲ ಕೂಡ ಒಂದು ಸಾರಥಿಯಾಗಿರುವಂತಹ ಇಲ್ಲಿನ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರಾಮಚಂದ್ರ ಭಟ್ ಅವರು ಎಲ್ಲ ಕೂಡ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಯನ್ನು ಭೇಟಿಯಾಗಿದ್ದಾರೆ. ಜೊತೆಗೆ ಅಲ್ಲಿ ಹೋಗಿ ಇಲ್ಲಿ ಬೆಳೆಸಿರುವಂತಹ ತರಕಾರಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವರಿಂದ ಬಹುಮಾನ ಕೂಡ ಪಡ್ಕೊಂಡಿದ್ದಾರೆ. ಈ ಎಲ್ಲದಕ್ಕೂ ಏನು ಕಾರಣ, ಈ ವಿಷಯ ಇಲ್ಲಿರುವಂತಹ ಈ ತೋಟದ ವಿಷಯ ಆಗಿರ್ಬೋದು ಎಲ್ಲ ಕೂಡ ಹೇಗೆ ಗೊತ್ತಾಯ್ತು, ಇದರ ಹಿಂದೆ ಯಾರು ಕೆಲಸ ಮಾಡಿದ್ರು, ಎಲ್ಲವನ್ನು ಕೂಡ ಮಾತಾಡ್ಸೋಕೆ ನಮ್ಮ ಜೊತೆ ಇದ್ದಾರೆ ಈ ಒಂದು ಶಾಲೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರುವ ರಾಮಚಂದ್ರ ಭಟ್ ಸರ್. ಸರ್ ನಮಸ್ತೆ. ಸುದ್ದಿ ನ್ಯೂಸ್ ನಾನೇ ಬಂದು ಒಂದು ವರದಿಯನ್ನು ಮಾಡಿದ್ದೆ, ಆಗಲೇ ಹೇಳಿದೆ. ತೋಟ ಆಗಿರ್ಬೋದು, ಮಕ್ಕಳು ಯಾವ ಥರ ಇಲ್ಲಿ ಕೆಲಸ ಮಾಡ್ತಾರೆ, ಯಾವ ಥರ ಓದ್ತಾರೆ, ಎಷ್ಟು ತೋಟ ಇದೆ, ಹೇಗೆ ಎಲ್ಲರೂ ಕೂಡ ನಾವು ಮಾಡಿದ್ವಿ. ಆನಂತರ ಕಳೆದ ವಾರ ನೀವೆಲ್ಲ ಒಂದು ಬೆಂಗಳೂರಿಗೆ ಹೋದ್ರಿ, CM ಅನ್ನ ಭೇಟಿಯಾದ್ರಿ, ಅವ್ರ ಜೊತೆ ಮಾತುಕತೆ ಮಾಡಿದ್ರಿ. ಸೊ ಇದೆಲ್ಲದಕ್ಕೂ ಏನು ಕಾರಣ ಆಯಿತು, ಅವ್ರಿಗೆ ಹೇಗೆ ಗೊತ್ತಾಯ್ತು ಅನ್ನೋಂಥದ್ದು?
ನಾನು ಅವತ್ತು ನಿಮ್ಮ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ನಮ್ಮ ಶಾಲೆಯ ಬಗ್ಗೆ ಪ್ರೀತಿ ಇಟ್ಟು ನಾವು ಮಾಡಿದ ಕೆಲಸವನ್ನು ಅದನ್ನು ಯಾರಿಗೇ ಆಗಲಿ ತಿಳಿಸಬೇಕು ಅಂತೇಳುವ ದೃಷ್ಟಿಯಿಂದ ತಾವೊಂದು ಒಳ್ಳೆಯ ರೀತಿಯ ವರದಿಯನ್ನು ಮಾಡಿದಿರಿ. ಮೊತ್ತ ಮೊದಲಾಗಿ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಆ ನಂತರದ ದಿನಗಳಲ್ಲಿ ಎಲ್ಲ ಕಡೆಯಿಂದ ನಮಗೆ ಫೋನುಗಳು ಅಥವಾ ಇಲ್ಲಿ ಮಾಡುವಂಥ ಕಾರ್ಯ ಚಟುವಟಿಕೆಗಳ ಬಗ್ಗೆ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾವು ತುಂಬ ಸಂತೋಷ ಆಯಿತು. ಅದೇ ನಾನು ಶ್ರೀನಿವಾಸ ಇಂದಾಜೆಯವರ ಹತ್ರ ಈ ವಿಷಯವನ್ನು ನೀವು ಮಾಡಿದ ಎಲ್ಲ ವರದಿಯನ್ನು ಮತ್ತು ನೀವು ವರದಿ ಮಾಡಿ ಬಿತ್ತನೆ ಮಾಡಿದ್ದನ್ನು ಅವರಿಗೆ ಕಳಿಸಿದೆ
ಶ್ರೀನಿವಾಸ ಇಂದಾಜಿಯವರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು.
ಅಧ್ಯಕ್ಷರು. ಅದೇ ಅವರು ಈ ಶಾಲೆಯಲ್ಲಿ 2019ರಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಪತ್ರಕರ್ತರ ಸಂಘದ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸಿ, ಆ ನಂತರದ ದಿನಗಳಿಂದ ಈ ಪತ್ರಕರ್ತರು ನಮ್ಮ ಶಾಲೆಯ ಬಗ್ಗೆ ಒಳ್ಳೆಯ ಒಂದು ಮುತುವರ್ಜಿ, ಏನು ಅವರ ಹತ್ರ ಸಮಸ್ಯೆಗಳನ್ನು ಹೇಳಿದರು ಅದನ್ನು ಕೂಡಲೇ ನಿವಾರಿಸಿಕೊಡುವುದರಲ್ಲಿ ಅವರು ಭಾರಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಪದೇ ಪದೇ ಏನೆಲ್ಲ ನಾನು ಸಮಸ್ಯೆಗಳನ್ನು ಹೇಳ್ತಿದ್ದೆ, ಅವರು ನಿವಾರಿಸಿದ್ದರು. ಇದೇ ರೀತಿ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಂಥ KV Prabhakar ಅವರು mangalore ಇಗೆ ಬಂದಾಗ ಅವರು ಇವರ ಗಮನಕ್ಕೆ ತಂದರು. ಗಮನಕ್ಕೆ ತಂದು ನಾವು ನಾಳೆ ನಿಮ್ಮ ಶಾಲೆಗೆ ಭೇಟಿ ಕೊಡ್ತೇವೆ, ಅವರನ್ನು ನಾನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದರು. ಆ ನಂತರದ ದಿನಗಳು ನಾನು ಅದಕ್ಕೆ ಬೇಕಾದಂಥ ಎಲ್ಲ ಪ್ರಿಪರೇಷನ್ನು ನಮ್ಮ ಶಿಕ್ಷಕರಿಂದಾಗಲಿ ಮಕ್ಕಳಿಂದಾಗಲಿ ಎಲ್ಲರನ್ನೂ ಸೇರಿಸ್ಕೊಂಡು ಅವತ್ತೇ ನಾನು ಮಾತಾಡಿದ್ದೆ. ಅವರನ್ನು ಒಳ್ಳೆಯ ರೀತಿಯಲ್ಲಿ ನಾವು ಬರಮಾಡಿಕೊಳ್ಬೇಕು ಅಂತೇಳುವ ದೃಷ್ಟಿಯಿಂದ ಮಕ್ಕಳನ್ನೆಲ್ಲ ಪ್ರಿಪೇರ್ ಮಾಡಿದೆ. ಹಾಗೆ ನಾವು ತೋಟಕ್ಕೆ ಸಹ ಕರ್ಕೊಂಡು ಹೋಗಬೇಕು, ತೋಟದಲ್ಲಿ ಸಹ ಎಲ್ಲ ತೋರಿಸಬೇಕು ಅಂತೇಳಿ ಮಾಡಿದ ಎಲ್ಲ ಈ ಎಲ್ಲ ಚಟುವಟಿಕೆಗಳನ್ನು ತೋರಿಸಬೇಕು ಅಂತ ನಿರ್ಧಾರ ಮಾಡಿದೆವು. ಆ ನಂತರ ಅವರನ್ನು ಒಳ್ಳೆಯ ರೀತಿಯಲ್ಲಿ ಬರಮಾಡಿಕೊಂಡೆವು. ಹಾಗೆ ನಾವು ಪೋಷಕರಿಗೆ ಸಹ, ತುಂಬ ಪೋಷಕರಿಗೆ ಸಹ ಹೇಳಿದ್ದೇವೆ, ಅವರು ಸಹ ಬಂದಿದ್ದರು. ಅವರನ್ನು ಒಳ್ಳೆಯ ರೀತಿ ಬ್ಯಾಂಡ್ ಸೆಟ್ ಮುಖಾಂತರ, ಶಾಲೆಯ ಮಕ್ಕಳು ಬ್ಯಾಂಡ್ ಸೆಟ್ ಮುಖಾಂತರ ಅವರನ್ನು ಶಾಲೆಗೆ ಬರಮಾಡಿಕೊಂಡೆವು. ಭಾರಿ ಖುಷಿಯಾಯಿತು ಅವರಿಗೆ. ಆ ನಂತರ ಅವರು ತೋಟಕ್ಕೆ ನೋಡಿದರು, ತೋಟವನ್ನೆಲ್ಲ ವೀಕ್ಷಿಸಿದರು, ಭಾರಿ ಖುಷಿಯಾಯಿತು. ಅದರಲ್ಲಿ ಹೇಗೆ ನೀರು ಬಿಡ್ತಾರೆ ಮಕ್ಕಳು ಎಲ್ಲ ವಿವರವಾಗಿ ಹೇಳಿದೆ. ಮತ್ತು ಶಾಲೆಯ ಹಿಂದಿನ ಭಾಗದಲ್ಲಿ ಎಲ್ಲ ದೊಡ್ಡ ದೊಡ್ಡ ಮರಗಳಿದ್ದರು, ಅದರ ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ವಿಷಯವನ್ನು ತಿಳಿಸಿದೆ ಅವರಿಗೆ. ಅದು ಸಹ ಖುಷಿಯಾಯಿತು. ಚಿನ್ನರಂಗಳ ನೋಡಿದರು, ಇದು ಯಾರು ಸರ್ಕಾರದಿಂದ ಮಾಡಿದ ಅಲ್ಲ, ಇದು ನಾವೇ ಮಾಡಿಸಿದ್ದು, ಅದನ್ನು ಸಹ ಹೇಳಿದೆ. ಹಾಗೆ ತರಕಾರಿ ತೋಟವನ್ನು ತೋರಿಸಿದೆ, ಇಲ್ಲಿ ಮಾಡುವ ತೆಂಗಿನ ಮರಗಳನ್ನೆಲ್ಲ ತೋರಿಸಿದೆ. ಆ ನಂತರ ಒಂದು ಚಿಕ್ಕ ಮಟ್ಟದ ಒಂದು ಸಭಾ ಕಾರ್ಯಕ್ರಮ ಮಾಡಿದೆವು. ಆ ಸಭಾ ಕಾರ್ಯಕ್ರಮದಲ್ಲಿ ನಾನು ಇಲ್ಲಿಯ ಬಗ್ಗೆ ಎಲ್ಲ ತಿಳಿಸಿದೆ ಅವರಿಗೆ ವಿವರವಾಗಿ. 2019ರಿಂದ ಇಲ್ಲಿಯವರೆಗೆ ಆದ ಬೆಳವಣಿಗೆಗಳೆಲ್ಲ ಅವರಿಗೆ ತಿಳಿಸಿದೆ. ತಿಳಿಸಿ ಅವರಿಗೆ ತುಂಬ ಸಂತೋಷ ಆಯಿತು. ಸಂತೋಷ ಆಗಿ ಅವರು ಹೇಳಿದರು, ನಾನು ಏನಿದ್ರು ಈ ಶಾಲೆಯ ಪೋಷಕ, ನಾನು ಎರಡು ಶಾಲೆಯನ್ನು ಇದೇ ಥರ ಒಳ್ಳೆಯ ಇದು ಮಾಡಿದ್ದೀನಿ, ಅದು ಮೂರನೇ ಶಾಲೆ ಇದು ನಂದು. ನಾನು ಇಲ್ಲಿಯ ಏನು ಕುಂದು ಕೊರತೆಗಳಿದ್ದರೂ ಅಥವಾ ಇಲ್ಲಿಗೆ ಬೇಕಾದ ಮೂಲಸೌಕರ್ಯಗಳು ನಾನು ನನ್ನ ಸ್ವಂತ ಇದರಿಂದ ಕಂಪ್ಯೂಟ್ರು, 2 ಕಂಪ್ಯೂಟ್ರು, ಪ್ರೊಜೆಕ್ಟ್ರ್, ಹಾಗೆ ನಾಳ್ದು ಶಾಲೆ ಪ್ರಾರಂಭ ಆಗುವಾಗ ಮಕ್ಕಳಿಗೆ ಟೀ ಶರ್ಟ್ ಮತ್ತು ಪ್ಯಾಂಟ್, ಬ್ಯಾಗ್ ನನ್ನ ಲೆಕ್ಕದಲ್ಲಿ ನಾನು ಕೊಡ್ತೇನೆ ಅಂತೇಳಿ ಘಂಟಾಘೋಷಿಗೆ ಅನೌನ್ಸ್ ಮಾಡಿದರು. ಆ ನಂತರದ ದಿನದಲ್ಲಿ ಅವರು ಏನು ಹೇಳಿದರು, ಎಂತ ಎಲ್ಲ ನಿಮಗೆ ಕೆಲಸ ಆಗಬೇಕಾ ಅದನ್ನೆಲ್ಲ ಅಂದಾಜು ಪಟ್ಟಿ ತಯಾರಿಸಿಕೊಂಡು ಬನ್ನಿ. ಇಲ್ಲಿಯೇ ನಮ್ಮ DT ಅವರಿದ್ದರು, DT ಅವರನ್ನು ಕರೆದ್ರೆ ಹೇಳಿದರು, ಇವರನ್ನು ಕರ್ಕೊಂಡೋಗಿ ಈ ಶಾಲೆಯ ಏನೆಲ್ಲ ಬೇಡಿಕೆಗಳುಂಟಾ ಅದನ್ನೆಲ್ಲ ಒಂದು ಅಂದಾಜು ಪಟ್ಟಿ ತಯಾರಿಸಿ ನನಗೆ ಅವರು ನಾಳ್ದು ಬರುವಾಗ ತಗೊಂಬರ್ಬೇಕು ಅಂತ ಹೇಳಿದರು.
ಇನ್ನೊಂದು, ನೀವು ಅದೇ ಸಮಯದಲ್ಲಿ ನೀವು ಸುದ್ದಿ ಬಿಡುಗಡೆಯ ವರದಿಯನ್ನು ಕೂಡ ತೋರಿಸಿದ್ರಿ ಅಂತೆ, ಸುದ್ದಿ ಅದು ಕೂಡ ಹೇಳಿ.
ಹೌದು, ಅದೇ ನಾನು ಅವರಿಗೆ ಸುದ್ದಿ ಬಿಡುಗಡೆಯವರು ಈ ಶಾಲೆಯ ಬಗ್ಗೆ ವರದಿಯನ್ನು ಮಾಡಿದರು.
ಹೌದು.
ಆನಂತರ TV ಮಾಧ್ಯಮದಲ್ಲಿ ಸಹ ಅದನ್ನು ಬಿತ್ತರ ಮಾಡಿದರು. ಆ ನಂತರ ದಿನದಿಂದ ನಮಗೆ ಒಳ್ಳೆಯ ಪ್ರತಿಕ್ರಿಯೆಗಳು ಸಮಾಜದಿಂದ ಸಿಗ್ತಾ ಇದೆ. ಇಷ್ಟೆಲ್ಲ ಕೆಲಸ ಮಾಡ್ತಿ ಅಲ್ಲಿ ಇದೆಯಾ, ಸರ್ಕಾರ ಶಾಲೆಯಲ್ಲಿ ಈ ಥರ ಇದೆಯಾ ಅಂತ ತುಂಬ ಜನದ್ದು ಎಪ್ರಿಷಿಯೇಟ್ ಬಂದಿತ್ತು. KV Prabhakar ಅವರಿಗೆ ನಾನು ಇಲ್ಲಿ ತೋರಿಸಿದೆ. ಅವರಿಗೆ ಕಂಪ್ಲೀಟ್ ಓದಲಿಕ್ಕೆ ಆಗಲಿಲ್ಲ, ನನ್ನ ವಾಟ್ಸಪ್ಪಿಗೆ ಕಳಿಸಿ ಅಂತ ಹೇಳಿದರು. ಅದನ್ನು ನಾನು ಅದೇ ದಿವಸ ಅವರ ವಾಟ್ಸಪ್ಪಿಗೆ ಮುಖಾಂತರ ನಾನು ಕಳಿಸಿದೆ. ಅದನ್ನು ನೋಡಿ ಅವರು ಎಪ್ರಿಷಿಯೇಟ್ ಮಾಡಿದರು. ಹಾಗೆ ಇದೇ ಥರ ಅವರು ಇಲ್ಲಿ ನೋಡಿ ನಮ್ಮ ಶಾಲೆಯ ಮಕ್ಕಳ ಹತ್ರ ಎಲ್ಲ ಮಾತಾಡಿಸಿದರು. ಎಲ್ಲ ಒಳ್ಳೆಯ ರೀತಿಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆನಂತರ ನಮ್ಮ ಆಫೀಸಿಗೆ ಬಂದರು. ಆಫೀಸಲ್ಲಿ ಅವರು ನಾವು ಶಾಲೆಯ ತೋಟದಲ್ಲಿ ಬೆಳೆದಂಥ ತರಕಾರಿಗಳನ್ನೆಲ್ಲ ಆ ಸಭೆಯಲ್ಲಿ ಅವರಿಗೆ ಮಕ್ಕಳ ಮುಖಾಂತರ ಕೊಡಿಸಿದೆ. ಅದು ಭಾರಿ ಖುಷಿಯಾಯಿತು. ಅದನ್ನು ಒಳ್ಳೆ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿ, ಯಾಕೆ ಫ್ಲೈಟಲ್ಲಿ ಹೋಗೋದಲ್ಲ, ಆದ್ದರಿಂದ ಅದನ್ನು ಪ್ಯಾಕ್ ಮಾಡಿ ನಾವು ಕೊಟ್ಟೆವು. ಅದು ಸಹ ನಾನು ಹೇಳಿದೆ, ಅಲ್ಲಿ ಇದು CM ಅವರಿಗೆ ಮುಟ್ಟಿಸಬೇಕು ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ ನೀವು CMಗೆ ಭೇಟಿ ಮಾಡುವ ಕಾರ್ಯಕ್ರಮ ನಾನೇ ಆಯೋಜನೆ ಮಾಡ್ತೇನೆ ಅಂತೇಳಿ ಅಲ್ಲಿಯೇ ಹೇಳಿದವರು. ಆ ನಂತರ ಆಫೀಸಿಗೆ ಬಂದು ಅವರಾಗಿ ಇಲ್ಲಿಯೇ ಖುದ್ದು CM ಅವರ ಹತ್ರ ಮಾತಾಡಿದರು. ಅವರನ್ನು ಮಕ್ಕಳನ್ನು ಕರ್ಕೊಂಡು ಬನ್ನಿ ಅಂತ ಅವರ ಹತ್ರ ಹೇಳಿದರು. ಯಾವಾಗ ನೀವು ಬರ್ತೀರಾ ಡೇಟ್ ಫಿಕ್ಸ್ ಮಾಡಿ ನನಗೆ ಫೋನ್ ಮಾಡಿ ಅಂತ ಹೇಳಿದರು. ನಾನು ಶಾಲೆಯ ಮಕ್ಕಳ ಪರೀಕ್ಷೆ ಮುಗ್ದ ತಕ್ಷಣ ಬರ್ತೇವೆ ಅಂತೇಳಿ ಹೇಳಿದೆವು. ಆನಂತರ 4 ತಾರೀಕಿಗೆ ಹೋಗುದು ಅಂತ ದಿನ ಫಿಕ್ಸ್ ಮಾಡಿದೆವು. ಆನಂತರ ಆ 4 ತಾರೀಕಿಗೆ CM ಅವರು ಡೆಲ್ಲಿಯಲ್ಲಿ ಇರುವುದರಿಂದ ನೀವು 5ಕ್ಕೆ ಹೊರಟು 6 ತಾರೀಕಿಗೆ ಭೇಟಿ ಮಾಡುವಂಥ ಕಾರ್ಯಕ್ರಮವನ್ನು ಮಾಡುವ ಅಂತೇಳಿ ಹೇಳಿದೆವು. ಅಲ್ಲಿ ನಮಗೆ ಅವರು ಹೇಳಿದ ಹಾಗೆ ಕರೆಕ್ಟ್ 5:30 ಗಂಟೆಗೆ ನಮಗೆ CM ಅವರ ಆಫೀಸ್ ಮನೆಗೆ ಕಾವೇರಿಗೆ ಹೋಗಲಿಕ್ಕೆ ಅವಕಾಶ ಸಿಕ್ಕಿತು. ಆ ದಿನದ ಒಂದು ಕ್ಷಣ ಕ್ಷಣಕ್ಕೂ ನಾವು ಕುತೂಹಲದಿಂದ ಕಾಯ್ತಿದ್ದೆವು. ಯಾವ ನಾಡಿನ ದೊರೆಗೆ ಮನೆಗೆ ಹೋಗಿ ನಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ಅವರ ಸಂತೋಷಕ್ಕೆ, ನಮ್ಮ ಸಂತೋಷಕ್ಕೆ ಅವರು ಪಾಲುದಾರರಾಗಬೇಕು ಅಂತ ಹೇಳುವ ದೃಷ್ಟಿಯಿಂದ ಮಕ್ಕಳೆಲ್ಲ ಭಾರಿ ಕಾತುಕರಾಗಿದ್ದರು. ಹಾಗೆ ನಮ್ಮ ಜೊತೆಯಲ್ಲಿ ಪೋಷಕರು ಒಟ್ಟಿಗೆ 32 ಜನ ಹೋಗಿದ್ದೆವು. ಅವರಿಗೆ ನೋಡಿ ಭಾರಿ ಸಂತೋಷ ಆಗಿ ನಮ್ಮಲ್ಲಿ ಯಾರಲ್ಲೂ ಮಾತಾಡಲಿಲ್ಲ, ಆದರೆ ಎಲ್ಲ ಮಕ್ಕಳಲ್ಲಿ ಸಹ ಮಾತಾಡಿದ್ದಾರೆ. ಅದು ನನಗೆ ಭಾರಿ ಸಮಸ್ಯೆ. ಹೀಗೆ ತೋಟ ನೀವು ಹೇಗೆ ಬೆಳಿತೀರಿ, ಯಾವುದೆಲ್ಲ ಬೆಳಿತೀರಿ, ತರಕಾರಿಗಳನ್ನೆಲ್ಲ ಹೇಗೆ ಬೆಳಿತೀರಿ ಎಲ್ಲ ಅವ್ರ ಹತ್ರ ಕೇಳಿದರು. ಫಸ್ಟಿಗೆ ಹೆಸರು ಕೇಳಿದರು. ಆನಂತರ ಅವ್ರದ್ದೆಲ್ಲ ಮಾತಾಡಿ ಆದಮೇಲೆ ಆ ಕಡೆಗೆ ನಾವು ಅವರಿಗೆ ಸುಮಾರು ಒಂದು 20-30 ನಿಮಿಷ ಮಾತಾಡಿದ್ದಾರೆ ಮಕ್ಕಳ ಹತ್ರ ಎಲ್ಲ.
ಎಷ್ಟು ಹೊತ್ತು ಮಾತಾಡಿದ್ರು?
ಇನ್ನೂ ಸಹ ಅವ್ರದ್ದು ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಆಗಬೇಕಂದ್ರೆ ಆ ದಿವಸ ಏನೋ ಸ್ವಲ್ಪ ಅರ್ಜೆಂಟಲ್ಲಿ ಇದ್ದರೆ ಏನೋ, ಆದರೆ ಅಲ್ಲಿ ನಮಗೆ ಅಷ್ಟು ಸಮಯ ಸಹ ನಮಗೆ ಕೊಟ್ಟಿದ್ದಾರಲ್ಲ, ನಾನು ಮೊತ್ತ ಮೊದಲಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂತೇಳಿದರೆ ಆ ವ್ಯವಸ್ಥೆಯನ್ನು ಮಾಡಿದಂಥ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನೆಲ್ಲ ಅಲ್ಲಿ ತಯಾರಿ ಮಾಡಿದ್ದಾರೆ. ಮಕ್ಕಳಿಗೆ ಅಲ್ಲಿವರೆಗೆ ಇವರು ಬರುವಾಗ ಲೇಟ್ ಆಗ್ತದೆ, ಅವರ ಸೊಸೆ CM ಅವರ ಸೊಸೆ ಅವರಿಗೆ ಮಕ್ಕಳನ್ನು ನೋಡಿ ಭಾರೀ ಖುಷಿಯಾಯಿತು. ಅವರ ಹತ್ರ ಬಂದು ಪ್ರತಿಯೊಂದು ಅರ್ಧ ಗಂಟೆ ಮಕ್ಕಳ ಹತ್ರ ಅವರ ಸೊಸೆ ಬಂದು ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಅವರ ಮನೆಯವರೆಗೆ ಆಗಿದೆ, ನಮಗೆ ಅವರ ಮನೆಯವರ ಹಾಗೆ ನಮ್ಮ ಮಕ್ಕಳು ಸಹ ಆಗಿದೆ.
ಹಾ ಹಾ ಹಾ.
ಎಲ್ಲ ನಮಗೆ ಬೇಕಾದಂಥ ಮಕ್ಕಳಿಗೆ ಸ್ವೀಟ್ ಕೊಟ್ಟರು ಅವರ ಸೊಸೆ, ಆಮೇಲೆ ಚಾಕ್ಲೇಟ್ ಕೊಟ್ಟರು.
ಹ್ಮ್ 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 ಹ್ಮ್
ಆಮೇಲೆ ವಾಪಸ್ ಬರುವಾಗ ಆ ದಿನ ರಾಮನವಮಿ ಆದ್ದರಿಂದ ನೋಡಿ, ಅದು ನಾನು ಅವರ ಸಂಪ್ರದಾಯವನ್ನು ಮೆಚ್ಚುತ್ತೇನೆ.
ಹ್ಮ್.
ಅವರು ರಾಮನವಮಿ ಆಗಿ ಮಕ್ಕಳಿಗೆಲ್ಲ ಕೋಸಂಬರಿ ಮತ್ತು ಇದು ಪಾನಕ ಕೊಟ್ಟರು.
ಹ್ಮ್ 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 ಹ್ಮ್.
ಭಾರಿ ಸಂತೋಷ ಆಯ್ತು ನನಗೆ. ಹಾಗೆ ನಾನು ಹೇಳೋದಿಷ್ಟೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ KV ಪ್ರಭಾಕರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ, ಮಕ್ಕಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಇಷ್ಟ ಹಳ್ಳಿ ಪ್ರದೇಶದ ಮಕ್ಕಳನ್ನು ಕರ್ಕೊಂಡೋದಕ್ಕೆ ನಮ್ಮ ನಾಡಿನ ದೊರೆ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಸತ್ಕಾರ್ಯ ಮಾಡಿದ್ದಾರೆ, ನಮ್ಮನ್ನೆಲ್ಲ ಮೆಚ್ಚಿಕೊಂಡಿದ್ದಾರೆ. ನಮ್ಮ ಶಾಲೆಯ ಬೇಡಿಕೆಗಳನ್ನು ನಾವು ಮನವಿ ಸಹ ಕೊಟ್ಟೆವು, ಆ ಬೇಡಿಕೆಗಳನ್ನು ಸಹ ನಿವಾರಿಸ್ತೇವೆ ಅಂತೇಳಿ ಹೇಳಿದ್ದಾರೆ. ಅವರಿಗೆ ನಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸೊ ಜೊತೆಗೆ ಮಕ್ಕಳು, ಆ ಮಕ್ಕಳು ಇಮ್ಯಾಜಿನ್ ಕೂಡ ಮಾಡಿರಲ್ಲ, ನಾವು ಒಂದು ಈ ಒಂದು ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗ್ತೀವಿ ಅಂತ ಅನ್ಕೊಂಡು ಇರಲ್ಲ. ಸೊ ಅವ್ರು ಭೇಟಿಯಾದ ನಂತರ ಆ ಮಕ್ಕಳ ರಿಯಾಕ್ಷನ್ ಹೇಗಿತ್ತು ಅಂತ?
ಅದೇ ನಾವು ಆ ದಿನ ನಾವು ಸಂಜೆ ಬೆಳಿಗ್ಗೆ ನಾವು ಮುಟ್ಟಿದ್ದೇವೆ. ಅದಕ್ಕಿಂತ ಮೊದಲೇ ನಮಗೆ ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ 3 AC room, ಹಾಗೆ ಒಂದು 4 ರೂಮ್, ದೊಡ್ಡ ಡಬಲ್ ಡಬಲ್ ರೂಮ್ಗಳನ್ನೆಲ್ಲ ಆಯೋಜನೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಭಾರಿ ಚೆನ್ನಾಗಿ ಅಲ್ಲಿ ಮಲ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ.
ಹ್ಮ್
ಹಾಗೆ ಅಲ್ಲಿ ಹೋದಾಗ ಬೆಳಿಗ್ಗೆ ಅಂದರೆ ಕುಮಾರಕೃಪಾ ಸುತ್ತಮುತ್ತ ಯಾವುದೇ ಹೋಟ್ಲುಗಳಿಲ್ಲ. ಆದ್ದರಿಂದ ಬೆಳಿಗ್ಗೆ ಮಕ್ಕಳಿಗೆ ಬೆಳಿಗ್ಗೆ ಬೇಗ ಹಸಿವು ಆಗ್ತದೆ ಅಂತ ಹೇಳಿದರು. ನಾವು ಅಲ್ಲಿ ಹತ್ತಿರದ ಬ್ಯಾಂಗ್ಳೂರ್ ಕೆಫೆ ಅಂತೇಳಿ ಅಲ್ಲಿ ಹೋಟೆಲಲ್ಲಿ ನಾವು ಮಕ್ಕಳಿಗೆ ಇಡ್ಲಿ ವಡೆ ಮತ್ತು ಕಾಫಿಯನ್ನು ಕೊಡಿಸಿದೆವು.
ಹ್ಮ್
ಆ ನಂತರ ನಮ್ಮ ಇಲ್ಲಿಯವರೇ ಪಕ್ಕದವರಾದಂಥ ನನ್ನ ಮನೆಯ ಪಕ್ಕದವರ ರಾಜೇಂದ್ರ ಕುಮಾರ್ ಉದ್ಯಮಿಗಳು, ಅವರ ಹತ್ರ ನಾನು ಫೋನ್ ಮಾಡಿದೆ, ಹೀಗೆ ಬಂದಿದ್ದೇವೆ. ಅಯ್ಯೋ ನಮ್ಮ ಮನೆಗೆ ಬರಬೇಕಿತ್ತಲ್ಲ, ಮಕ್ಕಳು ಎಷ್ಟಿದ್ರು ನಾನು ಪ್ರಿಪೇರ್ ಮಾಡ್ತಿದ್ದೆ, ನನ್ನ ಮನೆಗೆ ಬರಬೇಕಲ್ಲ ಅಂತೇಳಿದ್ರು. ಇಲ್ಲ, ಸರ್ಕಾರದ ವತಿಯಿಂದ ನಮಗೆ ಹೀಗೆ ಎಲ್ಲ ಆಗಿದೆ, ವ್ಯವಸ್ಥೆ ಆಗಿದೆ, ಆದರೆ ಟಿಫಿನ್ ಮಾಡಲಿಕ್ಕೆ ಊಟಕ್ಕೆ ವ್ಯವಸ್ಥೆ ಆಗಿಲ್ಲ ಅಂತೇಳಿದ್ರು. ಅದಕ್ಕೆ ಹೇಳಿದರು, ನಾನು ಈಗಲೇ ನಿಮ್ಮಲ್ಲಿಗೆ ಟಿಫಿನ್ದ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಮಕ್ಕಳಿಗೆಲ್ರಿಗೂ ಪಲಾವು ಮತ್ತು ವಡೆಯನ್ನು ತರಿಸಿಕೊಟ್ರು.
ಹ್ಮ್ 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 ಹ್ಮ್
ಭಾರಿ ಸಂತೋಷ ಆಯಿತು. ಅಷ್ಟಾಗುವಾಗ ಇನ್ನೊಬ್ಬರು ನಮ್ಮ ಇಲ್ಲೇ ಊರಿನವರಾದಂಥ ಸುರೇಂದ್ರ ಬನತ್ಯರಡ್ಡ ಅಂತೇಳಿ, ಸುರೇಂದ್ರ ಕುಮಾರ್ ಬನತ್ಯರಡ್ಡ, ಅಲ್ಲಿ ಅವರು ಉದ್ಯಮಿ ಆಗಿದ್ದಾರೆ ಮತ್ತು ಯಾವುದು ಬ್ಯಾಂಕಲ್ಲಿ ಜಾಬ್ ಮಾಡ್ತಾ ಇದ್ದಾರೆ.
ಹ್ಮ್
ಅವರ ಹತ್ರ ಫೋನ್ ಮಾಡಿದಾಗ ನಾವು ಬಂದಿದ್ದೇವೆ ಮಕ್ಕಳನ್ನು ಕರ್ಕೊಂಡು, ಇವತ್ತು CMನ ಕಾರ್ಯಕ್ರಮ ಇದೆ ಅಂತೇಳಿ ಹೇಳಿದೆ. ಇಲ್ಲ, ನನ್ನ ಲೆಕ್ಕದಲ್ಲಿ ನೀವು ಎಲ್ಲ ಮಕ್ಕಳನ್ನು 5 ಸ್ಟಾರ್ ಹೋಟೆಲ್ ಬಲ್ಲಾಲ್ ರೆಸಿಡೆನ್ಸಿಯಲ್ಲಿ ದೊಡ್ಡ 5 ಸ್ಟಾರ್ ಹೋಟೆಲ್ ಅಲ್ಲ ಎಲ್ಲ ಮಕ್ಕಳೇ ಹೈ ಊಟ ಎಲ್ಲ ಮಾಡಿಸಿದ್ರು, ಒಳ್ಳೆ ರೀತಿಯ ಊಟ. ಹಾಗೆ 3 ಗಂಟೆವರೆಗೆ ಅಲ್ಲಿ ನಾವು ಹೋಗೋ ಮೊದಲೇ ಅಲ್ಲಿ ಟೇಬಲನ್ನು ಬುಕ್ ಮಾಡಿದ್ದಾರೆ ಅವರು, ಇಷ್ಟು ಜನರಿಗೆ. ನನಗೆ ಅಂತೂ ಭಾರಿ ಸಂತೋಷ ಆಯಿತು. ಆ ಮಕ್ಕಳು ಈ ಪುಣ್ಯವಂತರು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಯಾಕೆಂತ ಹೇಳಿದರೆ ಇದು ಕನಮನಸಲ್ಲಿ ಎಣಿಸಲಿಕ್ಕಿಲ್ಲ. ಆದ್ದರಿಂದ ಅವರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಆ ನಂತರ ಸಂಜೆ ಆಗುವಾಗ ನೋಡಿ, ಅಲ್ಲಿ ಸಹ ನಮಗೆ ಇವರು ಕಾರ್ಯಕ್ರಮ, CM ಅವರ ಕಾರ್ಯಕ್ರಮ ಆದ ಮನೆಯಲ್ಲಿ ಆದಂಥ ಕಾರ್ಯಕ್ರಮ ಮುಗಿಸಿ ಇವರೇ KV Prabhakar, ನೀವು ಸೀದಾ ಮಕ್ಕಳನ್ನು ಕರ್ಕೊಂಡು ವಿಧಾನಸೌಧಕ್ಕೆ ಬರಬೇಕು, ಅಲ್ಲಿ ಅವರನ್ನೆಲ್ಲ ತೋರಿಸಬೇಕು. ಆನಂತರ ಅವತ್ತು ಲೈಟಿಂಗ್ಸ್ ಇನಾಗ್ರೇಷನ್ ಕಾರ್ಯಕ್ರಮದೆ CM ಅಲ್ಲಿಗೆ ಸಹ ಬರ್ತಾರೆ, ನೀವೆಲ್ಲ ಮಕ್ಕಳನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಸೀದಾ ಅಲ್ಲಿಂದ ನಾವು ವಿಧಾನಸೌಧಕ್ಕೆ ನೋಡಿ, ಆ ದಿವಸದ ಭಾಗ್ಯ ಆ ಮಕ್ಕಳಿಗೆ ಆ ವಿಧಾನಸೌಧ ಬೇರೆ ಬೇರೆ ಲೈಟಿಂಗ್ಸಲ್ಲಿ ಕಲರ್ಫುಲ್ಲಾಗಿ ನೋಡಲಿಕ್ಕೆ ಅವಕಾಶ ಸಿಕ್ಕಿತು. ಇದು ಭಾಗ್ಯ, ಇದು ಎಲ್ರಿಗೆ ಸಿಗೋದಿಲ್ಲ. ಆ ಉದ್ಘಾಟನೆ ಮಾಡುವಂಥ ಟೈಮಿಗೆ ಇವಳೆಲ್ಲ ವೀಕ್ಷಿಸಿದಾಗಿದೆ, ಒಂದು ಭಾಗ್ಯ. ಅದಕ್ಕೆ ನಾನು ಸತ್ಯಗಾದ ಹೇಳ್ತೇನೆ, ನಾನು ಮಾಡಿದಂಥ ಶಾಲೆಯ ಮೇಲೆ ಇಟ್ಟಂಥ ಪ್ರೀತಿ ನನಗೆ ಇವತ್ತು ದೇವರು ಕೊಟ್ಟಿದ್ದಾರೆ ಅಂತೇಳಿ ಅನಿಸ್ತದೆ. ಯಾಕೆಂತೇಳಿದರೆ ಇಷ್ಟವರೆಗೆ ನಾನು ತುಂಬ ಕಷ್ಟ ಬಂದಿದ್ದೇನೆ ಶಾಲೆಗೆ. ಶಾಲೆಯ ಮಕ್ಕಳು ಅಂತೇಳಿ ನಾನು ದೇವರಾಗಿ ಕಾಣ್ತಿದ್ದವ, ಶಾಲೆ ಅಂತೇಳಿದರೆ ದೇವಾಲಯ ಅಂತ ಕಾಣ್ತಿದ್ದವ. ಖಂಡಿತ ದೇವರು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಇನ್ನು ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತ ಭರವಸೆ ನಮಗಿದೆ.
ಬೆಂಗಳೂರಿಗೆ ಹೋದಂಥ ತಂಡದಲ್ಲಿ ನಮ್ಮ ರಾಜು ಸರ್ ಕೂಡ, ಇಲ್ಲಿರುವ ಶಿಕ್ಷಕರು ಇವರು ಕೂಡ ಒಬ್ಬರಿದ್ರು. ಸರ್, ನೀವು ಬೆಂಗಳೂರಿಗೆ ಹೋದ್ರಿ, ಮಕ್ಕಳ ಜೊತೆಗಿದ್ರು, ಸೊ ಇಲ್ಲಿರುವಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು ನೋಡಿದ್ದಾರೆ, CM ಅನ್ನ ಭೇಟಿಯಾದ್ರಿ, ಎಲ್ಲೆಲ್ಲಿ ಸುತ್ತಾಡಿದ್ರಿ, ಹೇಗಿತ್ತಿಲ್ಲ ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು?
ತುಂಬ ಸಂತೋಷವಾದಂಥ ಎಕ್ಸ್ಪೀರಿಯನ್ಸ್ ಸಿಕ್ತು. ಅಂದರೆ ರಾಜ್ಯದ ಒಬ್ಬ ದೊರೆಯನ್ನು ನೋಡುವಂತಹ, ನೈಜವಾಗಿ ನೋಡುವಂತಹ ಅವಕಾಶ ನನಗೆ ಸಿಕ್ಕದ್ದು. ಅಲ್ಲಿ ನಾವು ಮಕ್ಕಳೊಂದಿಗೆ ಮತ್ತು ಪೋಷಕರೊಂದಿಗೆ ಮತ್ತು SDMC ಅವರೊಂದಿಗೆ ಹೋಗಿದ್ವಿ. ಅಲ್ಲಿ ನಾವು ಏನು ಮಾಡಿದ್ವಪ್ಪ ಅಂದರೆ, ಒಂದು ಕಬ್ಬನ್ ಪಾರ್ಕನ್ನು ಮಕ್ಕಳಿಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಹೈಕೋರ್ಟ್ ಮತ್ತು ವಿಧಾನಸೌಧವನ್ನು ಮತ್ತು ಬಾಲಭವನವನ್ನು ಮತ್ತು ಲಾಲ್ಬಾಗವನ್ನು ತೋರಿಸುವಂತಹ ಕಾರ್ಯವನ್ನು ಮಾಡಿದ್ವಿ. ಆವಾಗ ನಾವು ನಮ್ಮ ಶಾಲೆಯಲ್ಲಿ ಬೆಳೆದಂತಹ ತರಕಾರಿಗಳನ್ನು ಮುಖ್ಯಮಂತ್ರಿಯವರಿಗೆ ಅರ್ಪಣೆ ಮಾಡುವಂತಹ ಕಾರ್ಯವನ್ನು ಮಾಡಿದಾಗ ಮುಖ್ಯಮಂತ್ರಿಗಳು ಭಾಳ ಸಂತೋಷಗೊಂಡರು. ಅಂದರೆ ಎಲ್ಲ ಶಾಲೆಗಳಿಗಿಂತ ಭಿನ್ನವಾದ ಶಾಲೆ ನಿಮ್ಮ ಶಾಲೆ ಎನ್ನುವಂತಹ ಸಂತೋಷವನ್ನು ವ್ಯಕ್ತಪಡಿಸುವಂತಹ ಕಾರ್ಯವನ್ನು ಮಾಡಿದರು. ಅದರ ಜೊತೆಗೆ ನಾವು ತೆಗೆದುಕೊಂಡು ಹೋದಂತಹ ಎಲ್ಲ ರೀತಿಯ ನಮ್ಮ ಶಾಲೆಯಲ್ಲಿ ಬರುವಂಥ ತರಕಾರಿಗಳಾಗಿರ್ಬೋದು, ನಮ್ಮ ಸ್ಥಳೀಯವಾಗಿ ದೊರಕುವಂತಹ ಸಂಪನ್ಮೂಲಗಳನ್ನು ನಾವು ಅರ್ಪಣೆ ಮಾಡಿದಾಗ ಖುಷಿಯಾಗಿ ಏನು ಮಾಡಿದರು, ಖುಷಿ ಪಡುವಂತಹ ಕಾರ್ಯವನ್ನು ಮಾಡಿದರು. ನಾವು ಇದಕ್ಕೆ ಎಲ್ಲ ಸಹಕಾರವನ್ನು ಕೊಟ್ಟರು KV Prabhakar ಅವರು. ಅಂದ್ರೆ ಮುಖ್ಯಮಂತ್ರಿಗಳ ರಾಜಕೀಯ ಮಾಧ್ಯಮ ಸಲಹೆಗಾರರಾದಂಥ ಮುಖ್ಯಮಂತ್ರಿಗಳ KV Prabhakar ಅವರು ಏನು ಮಾಡಿದರು ಅಂತಂದರೆ, ನಮಗೆ ನೀವು ಬರ್ರಿ ಅಲ್ಲಿಗೆ, ನಾ ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತೇನೆ, CM ಅನ್ನು ಭೇಟಿ ಮಾಡಿಸ್ತೇನೆ ಅಂತ ಹೇಳುವಂತಹ ಕಾರ್ಯವನ್ನು ಅವರೇ ಮೊದಲು ಇಲ್ಲಿ ನಮ್ಮ ಶಾಲೆಗೆ ಭೇಟಿ ಕೊಟ್ಟಾಗ ಅವರೇ ಹೇಳಿದಂಥ ಕಾರ್ಯವನ್ನು ಮಾಡಿದರು. ಅವರೊಂದು ಇದನ್ನು ಕೊಟ್ಟಿದ್ದರು, ಏನಪ್ಪ ಅಂದರೆ ಮುಖ್ಯಮಂತ್ರಿಗಳನ್ನು ನಾವು ಭೇಟಿಯಾದಾಗ ಅವರು ನಮಗೆ ಎರಡು ರೀತಿಯ ಕಂಪ್ಯೂಟರ್ಗಳನ್ನು, ಒಂದು ಪ್ರಾಜೆಕ್ಟನ್ನು ನಮಗೆ ಏನು ಶಾಲೆಗೆ ಆಗಿ ದೇಣಿಗೆ ಕೊಡುವಂತಹ ಕಾರ್ಯವನ್ನು ಮಾಡಿದರು.
ಓಕೆ, ಸೊ ಓವರಾಲ್ ಫುಲ್ ಖುಷಿಯಾಗಿದೆ ಇಂಥ ಶಾಲೆಯಲ್ಲಿ ಒಂದು ಶಿಕ್ಷಕ.
ಫುಲ್ ಖುಷಿಯಾಗಿತ್ತು. ನನಗೆ ದೊಡ್ಡ ಅವಕಾಶ ಇಂಥ ಶಾಲೆಯಲ್ಲಿ, ಅಂದರೆ ನಾನು ಎಲ್ಲಿ ಬೇರೆ ಜಿಲ್ಲೆಯವನಾದರೂ ಇಂಥ ಶಾಲೆಯಲ್ಲಿ ಸೇವೆಯನ್ನು ಮಾಡೋದು ಮತ್ತು ರಾಜ್ಯದ ದೊರೆಯನ್ನು ನೈಜವಾಗಿ ಭೇಟಿಯಾಗುವಂಥ ಅವಕಾಶ ಸಿಕ್ಕೋದು ನನಗೆ ತುಂಬ ಸಂತೋಷಗೊಂಡಿತು. ಮಕ್ಕಳು ತುಂಬ ತುಂಬ ಸಂತೋಷಗೊಂಡರು.
ಓಕೆ,
ಮಕ್ಕಳ ಜೊತೆಗೆ ಅವರು 10ರಿಂದ 15 ನಿಮಿಷಗಳ ಕಾಲ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತೀರಿ ಅಂತ ಹೇಳಿ ರಾಜ್ಯದ ದೊರೆ ನಮ್ಮ ಮಕ್ಕಳನ್ನು ಪ್ರಶ್ನೆ ಮಾಡುವುದರ ಮುಖಾಂತರ ಮಕ್ಕಳು ಸಂತೋಷಪಟ್ಟರು, ಮುಖ್ಯಮಂತ್ರಿಗಳು ಸಂತೋಷವನ್ನು ಪಟ್ಟರು.
ನಿಮ್ಮ ಹೆಸರು?
ರಾಜು ಕಳಸಪ್ಪನವರಂತ, ಹಾವೇರಿಯವರು.
ನೀವು ಯಾವ ಊರವರು? ಓಕೆ, ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
1.5 ವರ್ಷ ಆಯಿತು ಮೇಡಮ್.
ಹೇಗಿದೆ ಎಲ್ಲ ಇಲ್ಲಿ?
ತುಂಬ ಸಂತೋಷ ಆಗಿದೆ. ಶಾಲೆ ತುಂಬ ಚೆನ್ನಾಗಿದೆ. ನಮ್ಮ SDMC ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಪೋಷಕರು ನಮಗೆ ತುಂಬ ರೀತಿಯಲ್ಲಿ ಸಂತೋಷವನ್ನು ಉಂಟು ಮಾಡುವಂಥ ವಾತಾವರಣವನ್ನು ಕೊಡ್ತಾರೆ. ಅದರ ಅಧ್ಯಕ್ಷರ ಪಾತ್ರ ಬಹಳಷ್ಟು ಬಹಳ ಇದೆ ಇದರಲ್ಲಿ.
ಇಲ್ಲಿ ನೋಡ್ಬೋದು, ಈ ಕುತ್ಲೂರು ಶಾಲೆ ಇಷ್ಟೆಲ್ಲ ಮಕ್ಕಳು ಇಲ್ಲಿದ್ದಾರೆ. ಒಂದು 8ರಿಂದ 9 ಮಕ್ಕಳಿದ್ದಾರೆ. ಇವರೆಲ್ಲರೂ ಕೂಡ ಬೆಂಗಳೂರಿಗೆ ಹೋಗಿದ್ದಾರೆ, CM ಅನ್ನ ಭೇಟಿಯಾಗಿದ್ದಾರೆ, ದೊಡ್ಡ 5 ಸ್ಟಾರ್ ಹೋಟೆಲ್ ಊಟ ಮಾಡಿದ್ದಾರೆ, ವಿಧಾನಸೌಧ ನೋಡಿದ್ದಾರೆ. ಇದರ ಬಗ್ಗೆ ಎಕ್ಸ್ಪೀರಿಯನ್ಸ್ ಅನ್ನ ಕೇಳೋಣ. ಈಗ ಅಂತ ಬೆಂಗಳೂರಿಗೆ ಹೋದಿಯಲ್ಲ, CM ಅನ್ನು ನೋಡಿದೆಯಲ್ಲ, ಹೇಗನಿಸ್ತು?
ತುಂಬ ಖುಷಿ ಆಯಿತು. ನಾನು ಅವರನ್ನು ಮೊದಲನೇ ಬಾರಿ ನೋಡಿದ್ದು.
ಇಷ್ಟು ದಿನ ಇಲ್ಲಿ ನೋಡಿದ್ದೆ, ಟಿವಿಯಲ್ಲಿ, ಪೇಪರಲ್ಲೆಲ್ಲ ನೋಡಿದ್ದೆ.
ಟಿವಿಗಳಲ್ಲೆಲ್ಲ ನೋಡ್ತಿದ್ದೆ. ಹಾಂ.
ಸೊ ನೇರವಾಗಿ ನೋಡಿದಾಗ ಹೇಗನಿಸ್ತು? ಏನೆಲ್ಲ ಮಾತಾಡಿದ್ರು? ನಿನ್ನ ಹತ್ರ ಏನ್ ಮಾತಾಡಿದ್ರು ಸರ್ ಅವರು, CM ಅವರು?
ಶಾಲೆಗಳಲ್ಲಿ ಬೆಳೆದ ತರಕಾರಿಗಳು ಅದು ನಮಗೆ ಇನ್ನೂ ಸಹ ತುಂಬ ತರಕಾರಿಗಳನ್ನು ಬೆಳಿಲಿಕ್ಕೆ ಹೇಳಿದರು. ಮತ್ತು
ನೀನು ಅನ್ಕೊಂಡಿದ್ದೆ ನಾನು ಬೆಂಗಳೂರಿಗೆ ಹೋಗ್ತೀನಿ, CM ಅನ್ನು ನೋಡ್ತೀನಿ ಅಂತೆಲ್ಲ ಅನ್ಕೊಂಡಿದ್ದ ನೀನು?
ಇಲ್ಲ.
ಇಲ್ಲ. ಸೊ ಯಾರು ಕರ್ಕೊಂಡು ಹೋದ್ರು ನಿಮ್ಮನ್ನ?
ಅಧ್ಯಕ್ಷರು.
ಅಧ್ಯಕ್ಷರು ರಾಮಚಂದ್ರ ಸರ್ ಕರ್ಕೊಂಡು ಹೋದ್ರು.
ಹಾಂ.
ಸೊ ಒಟ್ಟು ಖುಷಿ ಆಯ್ತು. ಮನೆಗೆ ಬಂದು ಏನೆಲ್ಲ ಹೇಳ್ದೆ? ಅಮ್ಮನ ಹತ್ರ ಅಪ್ಪನ ಹತ್ರ ಏನೆಲ್ಲ ಹೇಳ್ದೆ?
ಅಲ್ಲಿ ನಡೆದ ವಿಷಯಗಳನ್ನೆಲ್ಲ ಹೇಳಿದೆ.
ಸೊ ಅದ ನಮಗೂ ಹೇಳು ಸ್ವಲ್ಪ ಏನೆಲ್ಲ ಆಯ್ತು ಅಂತ.
ನಾವು
ಎಲ್ಲೆಲ್ಲಿ ಹೋದ್ರಿ, ಏನ್ ಮಾಡಿದ್ರಿ, ಏನ್ ತಿಂದ್ರಿ?
ನಾವು ದೊಡ್ಡ 5 ಸ್ಟಾರ್ ಹೋಟೆಲ್ಗೆ ಹೋದ್ವಿ. ಮತ್ತು
ಏನ್ ತಿಂದೆ ಅಲ್ಲಿ?
ಊಟ ಮತ್ತು
ಊಟ ಏನು? ಊಟ ಎಲ್ಲ ಕಡೆ ಊಟ ಇರುತ್ತೆ. ಆ ಊಟದಲ್ಲಿ ಏನು ಸ್ಪೆಷಲ್ ಇತ್ತು? 5 ಸ್ಟಾರ್ ಹೋಟ್ಲ್ ಅಂತೀಯಾ, ಏನು ಊಟ ಇತ್ತು?
ಪೂರಿ, ಬಾಜಿ, ಸಾಂಬಾರ್, ಉಪ್ಪಡ್, ಗುಲಾಬ್ ಜಾಮೂನ್, ಮೊಸರು, ಮತ್ತು
ಉಪ್ಪಡು, ಎಲ್ಲ ಒಂದೇ ಪ್ಲೇಟಲ್ಲಿ ಹಾಕೊಟ್ರಾ?
ಹಾಂ.
ಫುಲ್ ಖಾಲಿ ಮಾಡ್ದ?
ಹಾಂ.
ಎಲ್ಲ ಖಾಲಿ ಮಾಡಿದೆ.
ಹಾಂ.
ಅಷ್ಟು ಜೋರು ಹಶುವಾಗಿತ್ತಾ?
ಹೌದು.
ಸೊ ಮನೆ ವಿಧಾನಸೌಧ ನೋಡಿದ್ಯಲ್ಲ, ಫುಲ್ ಲೈಟಿಂಗ್ಸ್ ಎಲ್ಲ ಇತ್ತು.
ಹಾಂ.
ಇಷ್ಟು ದಿನ ಮೊಬೈಲಲ್ಲಿ ನೋಡಿದ್ದೆ, ಟಿವಿಯಲ್ಲಿ ನೋಡಿದ್ದೆ ವಿಧಾನಸೌಧ. ಅಲ್ಲಿ ಹೇಗೆ ಕಾಣಿಸ್ತು ನಿಮಗೆ ಅದು ನೋಡಿದಾಗ? ಹೇಗೆ ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ ಆಯಿತು. ಅದು ದೊಡ್ಡ ಅರಮನೆ ಥರ ಕಾಣಿಸಿತ್ತು.
ಅರಮನೆ ಒಳಗೆ ಹೋದ್ಯಾ?
ಒಳಗೆ ಹೋಗಿಲ್ಲ.
ಹೋಗಿಲ್ಲ, ಹೊರಗಡೆ ಎಲ್ಲ ನೋಡ್ಕೊಂಡು ಲೈಟಿಂಗ್ಸ್ ಎಲ್ಲ ನೋಡಿದೆ.
ಹಾಂ.
ಲೈಟಿಂಗ್ಸ್ ಎಲ್ಲ ಯಾವ್ಯಾವ ಕಲರ್ ಇತ್ತು?
ಕೆಂಪು, ಹಸಿರು, ನೀಲಿ, ಬಿಳಿ ಮತ್ತು ಕೇಸರಿ.
ಎಲ್ಲ ಒಟ್ಟು ಒಂದು ರೈನ್ಬೋ ತರ ಇತ್ತು ಅಲ್ವಾ?
ಹಾಂ.
ಜೊತೆಗೆ ಬೇರೆ ಬೇರೆ ಪಾರ್ಕ್ ಹೋದಿಯಲ್ಲ, ಪಾರ್ಕಲ್ಲೆಲ್ಲ ಏನೆಲ್ಲ ಇತ್ತು? ಕಬ್ಬನ್ ಪಾರ್ಕ್ ಹೋದಿಯಂತೆ, ಲಾಲ್ಬಾಗ್ ಎಲ್ಲ ಹೋಗಿಲ್ವಾ?
ಹೋಗಿದ್ದೆ. ಕಬ್ಬನ್ ಪಾರ್ಕಿಗೆ ಹೋಗಿದ್ದೆ.
ಲಾಲ್ಬಾಗ್ ಹೋದ್ರಾ?
ಹಾಂ.
ದೊಡ್ಡ ಪಾರ್ಕಿಗೆ ಹೋಗಿಲ್ವಾ? ದೊಡ್ಡದಾದ ಪಾರ್ಕಿಗೆ ಹೇಗಿತ್ತು ಅಲ್ಲೆಲ್ಲ?
ಹೌದು. ಅಲ್ಲಿ ಗಾಜಿನ ಮನೆಗಳೆಲ್ಲ ಇತ್ತು.
ಓ, ಗಾಜಿನ ಮನೆ ಲಾಲ್ಬಾಗ್ ಅಲ್ವಾ?
ಹಾಂ.
ತುಂಬಾ ಸುಂದರವಾದದ್ದು ಉದ್ಯಾನವನ ಆಕ್ಚುಲಿ ಅದು.
ಹಾಂ.
ಓಕೆ, ಸೊ ಇನ್ನೊಬ್ರು ಮಾತಾಡೋಣ. ನೀನು ಹೋಗಿದ್ದಲ್ಲ? ಈ ಕಡೆ ಬಾ, ಈ ಕಡೆ ಬಾ. ಏನ್ ಹೆಸರು?
ಶ್ರುತನ್.
ಓಕೆ, ಬೆಂಗಳೂರಿಗೆ ಹೋದಿಯಲ್ಲ, ಏನೆಲ್ಲ ನೋಡಿದೆ?
CM.
CM ನೋಡಿದೆ. ಏನ್ ಹೇಳಿದ್ರು CM? ಏನಂತ ಮಾತಾಡಿದ್ರು?
ಇನ್ನು ಕೂಡ ಜಾಸ್ತಿ ತರಕಾರಿಯನ್ನು ಬೆಳೆಸಿ ಅಂತ.
ಹೌದಾ?
5 ಸ್ಟಾರ್ ಹೋಟೆಲಿಗೆ ಹೋದೆ.
5 ಸ್ಟಾರ್ ಹೋಟ್ಲಿಗೆ ಹೋದೆ. ಸೊ ನೀನು ಅನ್ಕೊಂಡಿದ್ದ ಅಲ್ಲೆಲ್ಲ ಹೋಗ್ತೀನಂತ?
ಇಲ್ಲ.
ಅಪ್ಪ ಅಮ್ಮ ಎಲ್ಲ ಏನ್ ಹೇಳಿದ್ರು? ಏನ್ ಹೇಳಿದ್ರು ಹೋಗಿದ್ದಕ್ಕೆ?
ಖುಷಿ ಆಯ್ತಂತ.
ಖುಷಿ ಆಯ್ತಾ? ಸೊ ಇಂಥ ಶಾಲೆಯಲ್ಲಿ ಕಲಿತಿರೋದು ಎಷ್ಟು ಖುಷಿ ಇದೆ ನಿಂಗೆ?
ತುಂಬ ಖುಷಿ.
ತುಂಬಾ ಖುಷಿ ಇದೆ. ನಿಮ್ಮ ಸರ್ ಯಾರು, ರಾಮಚಂದ್ರ ಸರ್ ಅವರು ತೋಟ ಮಾಡ್ತಿದ್ದಾರೆ, ಅದ್ರದ್ದೆಲ್ಲ ನಿಮಗೆ ಹೋಗೋ ತರ ಆಯ್ತು ಅಲ್ವಾ?
ಹೌದು.
ಬೇರೆ ಶಾಲೆ ಮಕ್ಕಳಿಗೆ ಏನ್ ಹೇಳ್ತೀನಿ ನೀನು? ನಮ್ಮ ಶಾಲೆಯಲ್ಲಿ ನೋಡಿ ನೀವು ಅಂತ ಹೇಳ್ಬೇಕಲ್ವಾ?
ಹೌದು.
ಹೇಳು.
ನಮ್ಮ ಶಾಲೆಯನ್ನು ನೋಡಿ ಅಂತ ಹೇಳ್ಬೇಕು.
ಹೇಳ್ಬೋದಾ? ಓಕೆ, thank you. ಬಾ. ಏನ್ ನಿನ್ನ ಹೆಸರು?
MS Krithika.
ಏನು?
MS Krithika.
MS Krithika. So ನೀನು ಎಷ್ಟನೇ ಕ್ಲಾಸ್ ಓದ್ತಿರೋದು?
7ನೇ.
7ನೇ ಕ್ಲಾಸ್ ಓದ್ತಾ ಇದೀಯಾ. ಓಕೆ, ಈಗ ನೀನು ಬೆಂಗಳೂರಿಗೆ ಹೋದಿಯಲ್ಲ, ಹೋದಾಗ ಫಸ್ಟ್ ನೀನು ನೋಡಿದ್ದು ಏನಲ್ಲಿ? ಒಂದು ರೂಮಿಗೆ ಕರ್ಕೊಂಡು ಹೋದ್ರಾ?
ಇಲ್ಲ.
ಓಕೆ, ಅಲ್ಲೆಲ್ಲ ಹೇಗಿತ್ತು?
ಹಾ, ಹೌದು. ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಆಮೇಲೆ CM ಅನ್ನ ನೋಡಿದ್ರಲ್ಲ, ಹೇಗನಿಸ್ತು CM ಅನ್ನು ನೋಡಿದಾಗ? ಅನ್ಕೊಂಡಿದ್ದೆ ನಾನು CM ಅನ್ನು ನೇರವಾಗಿ ನೋಡ್ತೀನಿ, ಹತ್ತಿರದಲ್ಲಿ ಮಾತಾಡ್ತೀನಿ ಅಂತ ಅನ್ಕೊಂಡಿದ್ದ ನೀನು?
ಇಲ್ಲ.
ಇಲ್ಲ. ಸೊ ಈಗ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ.
ತುಂಬಾ ಖುಷಿ ಇದೆ. ಆಮೇಲೆ ದೊಡ್ಡ ಹೋಟ್ಲಿಗೆ ಹೋದಿಯಲ್ಲ, ಏನೆಲ್ಲ ತಿಂದ್ರಿ?
ಪೂರಿ, ಚಪಾತಿ, ಕೋಸಂಬರಿ, ಗುಲಾಬ್ ಜಾಮ್, ಉಪ್ಪಿನಕಾಯಿ.
ಓಕೆ, ಎಲ್ಲ ಖಾಲಿ ಮಾಡ್ದಾ? ಓಕೆ, ಮತ್ತೆ ಬೇರೆ ಎಲ್ಲೆಲ್ಲ ಕರ್ಕೊಂಡು ಹೋದ್ರು ಸರ್?
ಲಾಲ್ ಬಾಗ್. ಅದರಲ್ಲಿ ತುಂಬ ನೋಡಿದ್ವಿ.
ನೋಡಿದ್ರಿ. ಸೊ ಗಾಜಿನ ಮನೆ ನೋಡಿದ್ರಾ?
ಹೌದು, ತುಂಬ ಚೆನ್ನಾಗಿ.
ಹೇಗಿತ್ತು? ಓಕೆ, ಸೊ ಅನ್ಕೊಂಡಿರ್ಲಿಲ್ಲಲ್ಲ ಈ ಥರ ಎಲ್ಲ ಹೋಗ್ತೀನಂತ, ಫುಲ್ ಖುಷಿ ಆಯ್ತು ಹಾಗಾದ್ರೆ.
ಹೌದು.
ಅಪ್ಪ ಅಮ್ಮ ಹತ್ರ ಏನು ಹೇಳಿದ್ರು? ಏನು ಹೇಳಿದೆ ನೀನು ಬಂದು?
ತುಂಬ ಖುಷಿ ಆಯಿತು. ಲಾಲ್ ಬಾಗ್ ಎಲ್ಲ ನೋಡಿದ್ದೀವಿ ಅಂತ. CM ಉಪಮುಖ್ಯಮಂತ್ರಿ.
ನೀನು ಯಾವ್ದ್ರಲ್ಲಿ ಹೋಗಿದ್ದು?
ಬಸ್.
ಬಸ್ಸಲ್ಲಿ. ಫುಲ್ ಖುಷಿ, ಎಲ್ಲ ಗುಂಪಾಗಿ ಹೋದಾಗೆಲ್ಲ ಟ್ರಿಪ್ ಹೋದಾಗ ಆಯ್ತಾ?
ಹೌದು.
ಈ ಮೂಲಕ ಈ ಕುತ್ಲೂರು ಶಾಲೆ ಎಲ್ಲ ಒಂದು ಖಾಸಗಿ ಶಾಲೆ ಕೂಡ ಒಂದು ಮಾದರಿ ಅಂತ ಹೇಳ್ಬೋದು. ಬಹಳ ಚೆನ್ನಾಗಿರುವಂಥ ತೋಟ ಆಗಿರ್ಬೋದು, ಜೊತೆಗೆ ವಿದ್ಯೆ ಕೂಡ ಅಷ್ಟೇ ಚೆನ್ನಾಗಿ ಇಲ್ಲಿ ಹೇಳಿಕೊಡ್ತಾರೆ. ಒಟ್ಟಾರೆಯಾಗಿ ಈ ಒಂದು ಶಾಲೆಯ ಮಕ್ಕಳು ಬೆಂಗಳೂರಿಗೆ ಹೋಗಿ ಮುಖತಃ CM ಅನ್ನ ಭೇಟಿ ಮಾಡೋದು ಅವಕಾಶವನ್ನ KV Prabhakar ಮೂಲಕ ಇಲ್ಲಿರುವಂಥ ಒಂದು SDMC ಅಧ್ಯಕ್ಷರ ರಾಮಚಂದ್ರ ಭಟ್ ಅವರು ಒದಗಿಸಿಕೊಟ್ಟಿದ್ದಾರೆ. ನಿಜ ಕೂಡ ಅವರಿಗೆಲ್ಲರಿಗೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ವನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕುತ್ಲೂರು, ಬೆಳ್ತಂಗಡಿ.